ಭಿನ್ನಾಭಿಪ್ರಾಯ ಬಿಟ್ಟು ಪಕ್ಷ ಸಂಘಟನೆಗೆ ಸಹಕರಿಸಿ ಎಸ್ ಮಹದೇವಯ್ಯ. ನೂತನ ಮೈಸೂರು ಜಿಲ್ಲಾ ಪದಾಧಿಕಾರಿಗಳಿಗೆ ಅಭಿನಂದನಾ ಸಮಾರಂಭ. ಮೈಸೂರು ಜಿಲ್ಲಾ ಮೈಸೂರು ಗ್ರಾಮಾಂತರ ಜಿಲ್ಲಾಧ್ಯಕ್ಷರಾಗಿ ನೇಮಕಗೊಂಡಿರುವವರಿಗೆ ಆರು ತಿಂಗಳು ಕಳೆದಿದ್ರೂ ಪಕ್ಷದಿಂದ ಅಭಿನಂದನೆಯನ್ನ ಯಾರೂ ಸಲ್ಲಿಸಿರಲಿಲ್ಲ. ಪಕ್ಷದಲ್ಲೇ ಭಿನ್ನಾಭಿಪ್ರಾಯಗಳನ್ನ ಹೊರತುಪಡಿಸಿದ್ರೆ ಪಕ್ಷ ಸಂಘಟನೆ ಸಾಧ್ಯ ಎಂದು ಕಾಂಪೋಸ್ಟ್ ನಿಗಮದ ಮಾಜಿ ಅಧ್ಯಕ್ಷ ಎಸ್ ಮಹದೇವಯ್ಯ ತಿಳಿಸಿದ್ದಾರೆ. ನಗರದ ಜೆಎಸ್ಎಸ್ ಮಂಗಳ ಮಂಟಪದಲ್ಲಿ ಭಾನುವಾರ ನಂಜನಗೂಡು ತಾಲೂಕು ನಾಗರಿಕ ವೇದಿಕೆಯಿಂದ ಗ್ರಾಮಾಂತರ ಜಿಲ್ಲೆ ನೂತನ ಪದಾಧಿಕಾರಿಗಳಿಗೆ ಅಭಿನಂದನೆ ಸಲ್ಲಿಸಿ ಮಾತನಾಡಿದರು. ಬಿಜೆಪಿ ಪಕ್ಷದ ವರಿಷ್ಠರು ತಾಲೂಕಿನಲ್ಲಿ ಪಕ್ಷಕ್ಕೆ ದುಡಿದವರನ್ನ ಗುರುತಿಸಿ ಸ್ಥಾನಮಾನ ನೀಡಿದೆ. ಬಿಜೆಪಿ ಪಕ್ಷದಿಂದ ನೂತನ ಪದಾಧಿಕಾರಿಗಳಿಗೆ ಅಭಿನಂದನೆ ಸಲ್ಲಿಸಿರಲಿಲ್ಲ. ಇದನ್ನ ಮನಗಂಡು ನಾಗರಿಕ ವೇದಿಕೆ ಕೆಲಸವನ್ನ ಮಾಡುತ್ತಿದೆ. ಪಕ್ಷದಲ್ಲಿ ಯಾರೂ ಗೊಂದಲ ಮಾಡಿಕೊಳ್ಳದೆ ಸಂಘಟನೆಗೆ ಒತ್ತು ಕೊಡಬೇಕು. ಬಿಜೆಪಿ ಪಕ್ಷದಲ್ಲಿ ಶಾಸಕರಾಗಿದ್ದ ನಿಕಟಪೂರ್ವ ಶಾಸಕರಿಗೂ ಆಹ್ವಾನ ಇತ್ತು. ಕಾರ್ಯಕ್ರಮಕ್ಕೆ ಗೈರು ಹಾಜರಾಗಿದ್ದಾರೆ. ನಾನು ಕೂಡ ಮುಂದಿನ ಚುನಾವಣೆಯಲ್ಲಿ ಪಕ್ಷದ ಅಭ್ಯರ್ಥಿಯಾಗಿ ಸೀಟ್ ನೀಡುವಂತೆ ಕೇಳುತ್ತೇನೆ. ಕೊಡುವುದು ಬಿಡುವುದು ಪಕ್ಷದ ವರಿಷ್ಠರಿಗೆ ಬಿಟ್ಟ ವಿಚಾರ. ನಾನು ಕಳೆದ ಇಪ್ಪತ್ತು ವರ್ಷಗಳಿಂದ ಪಕ್ಷಕ್ಕಾಗಿ ದುಡಿದಿದ್ದೇನೆ. ನನಗೆ ಸಾಕಷ್ಟು ಅನ್ಯಾಯವಾಗಿದೆ. ಹಾಗಂತ ನಾನು ಪಕ್ಷ ಬಿಟ್ಟಿಲ್ಲ. ಕಳೆದ ಬಾರಿ ಬಿಜೆಪಿ ಕ್ಷೇತ್ರದಲ್ಲಿ ಅಧಿಕಾರದಲ್ಲಿ ಇದ್ರೂ ಅರವತ್ತು ಸಾವಿರ ಮತ ಕಳೆದುಕೊಂಡಿದ್ದೇವೆ. ಇವುಗಳನ್ನೆಲ್ಲ ಮೆಟ್ಟಿ ನಂಜನಗೂಡಿನಲ್ಲಿ ಪಕ್ಷವನ್ನ ಅಧಿಕಾರಕ್ಕೆ ತರುವ ಮೂಲಕ ವಿಜಯೇಂದ್ರರವನ್ನ ಸಿಎಂ ಮಾಡುವ ಛಲ ನಮ್ಮಲ್ಲಿ ಬರಬೇಕು ಎಂದರು. ಅಭಿನಂದನೆಯನ್ನ ಸ್ವೀಕರಿಸಿ ಮೈಸೂರು ಜಿಲ್ಲಾ ಗ್ರಾಮಾಂತರ ಅಧ್ಯಕ್ಷ ಕುಂಬರಹಳ್ಳಿ ಸುಬ್ಬಣ್ಣ ಮಾತನಾಡಿ, ನಾನು ಹಲವು ರಾಜಕೀಯ ಗಣ್ಯರೊಂದಿಗೆ ಕೆಲಸ ಮಾಡಿದ್ದೇನೆ. ನನ್ನನ್ನ ಗುರುತಿಸಿ ಪಕ್ಷ ಸ್ಥಾನಮಾನ ನೀಡಿದೆ. ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಕನಿಷ್ಠ ಏಳು ಕ್ಷೇತ್ರವನ್ನಾದರೂ ಗೆಲ್ಲಿಸುವ ಗುರಿಯನ್ನ ಹೊಂದಿದ್ದೇನೆ ಎಂದರು. ಬಿಜೆಪಿ ಮುಖಂಡ ಸಂದುವಳ್ಳಿ ಕೆಂಪಣ್ಣ ಮಾತನಾಡಿ, ಕಳೆದ ಮೂವತ್ತು ವರ್ಷಗಳಿಂದ ರಾಜಕೀಯದಲ್ಲಿ ಪರಿಣಿತಿಯನ್ನ ಕುಂಬರಹಳ್ಳಿ ಸುಬ್ಬಣ್ಣ ಹೊಂದಿದ್ದಾರೆ. ಪರಿಶಿಷ್ಟ ಪಂಗಡದ ವ್ಯಕ್ತಿ ಒಬ್ಬರು ಮುಂದೆ ಬರ್ತಾರೆ ಎಂದು ಒಳಗೊಳಗೆ ಮುಸುಕಿನ ಗುದ್ದಾಟದಲ್ಲಿ ಕೆಲವರು ತೊಡಗಿದ್ದಾರೆ. ಇದು ಸರಿಯಾದ ನಡೆಯಲ್ಲ ಎಂದರು. ಇದೇ ಸಂದರ್ಭದಲ್ಲಿ ಮೈಸೂರು ಗ್ರಾಮಾಂತರ ಜಿಲ್ಲೆಯ ಜಿಲ್ಲಾಧ್ಯಕ್ಷ ಕುಂಬರಹಳ್ಳಿ ಸುಬ್ಬಣ್ಣ, ಪ್ರಧಾನ ಕಾರ್ಯದರ್ಶಿ ವಿನಯ್ ಕುಮಾರ್, ಜಿಲ್ಲಾ ಕಾರ್ಯದರ್ಶಿ ದೇವನೂರು ಚಂದ್ರು, ಜಿಲ್ಲಾ ಕಾರ್ಯದರ್ಶಿ ಸಿಎಂ ಮಹಾದೇವಯ್ಯ ರವರಿಗೆ ನಂಜನಗೂಡು ನಾಗರಿಕ ವೇದಿಕೆಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ನಾಗರಿಕ ಬಂಧುಗಳು ಸೇರಿದಂತೆ ಪಕ್ಷದ ಮುಖಂಡರು, ಕಾರ್ಯಕರ್ತರು ಹಾಜರಿದ್ದರು. Bureau report Jayashankar, N K S T V four, Nanjangud.
ನೀವು ನಂಜನಗೂಡಿನಲ್ಲಿ ತಾಲೂಕಿನಲ್ಲಿ ಹುಟ್ಟು ಬೆಳೆದು ಒಂದು ರಾಷ್ಟ್ರೀಯ ಪಕ್ಷದ ಜಿಲ್ಲೆಯ ಅಧ್ಯಕ್ಷರಾಗಿ ನಂಜನಗೂಡಿನಲ್ಲಿ ಯಾರು ಸಹ ನಿಮ್ಮನ್ನ ಕರೆದು ಸನ್ಮಾನ ಮಾಡಲಿಲ್ಲ. ಇಲ್ಲ, ನೀವು ಬರಲೇಬೇಕು ಅಂತ ಹೇಳಿದ್ರಿ. ನನಗೆ ಯಾಕೆ ಬರ್ತೀನಿ, ನಾನು ಹಳೆಯದಾಗೋಗಿದೆ, ಹೊಸಬರು ಮಾಡಿ ಅಂತ ನಾನು, ಆದರೂ ಸಹ ನೀವು ಬರಬೇಕು ಅಂತೇಳಿ ನನ್ನನ್ನು ಕರೆದು ಇವತ್ತು ಅಭಿನಂದನೆ ಸಲ್ಲಿಸಿದೆ. ತಾಲೂಕಿನ ಜನತೆಯ ಸಮ್ಮುಖದಲ್ಲಿ ಈ ಸನ್ಮಾನವನ್ನು ನಾನು ಹೃದಯಪೂರ್ವಕವಾಗಿ ಸ್ವೀಕಾರವನ್ನು ಮಾಡ್ತಾ, ನಮ್ಮ ನಾಗರಿಕ ವೇದಿಕೆಯ ಅಧ್ಯಕ್ಷರು ಹಾಗೂ ಎಲ್ಲ ಪದಾಧಿಕಾರಿಗಳಿಗೆ ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಲಕ್ಷ ಮಾಡ ಅಂಜಲು ಇವತ್ತು ಲಕ್ಷ ಕೊಟ್ಟೆ ಸಿ ಎಂ ಮಾದೇವಯ್ಯನವರು ಮತ್ತು ಪಕ್ಷದ ಚಂದ್ರೂರವರು, ನಾನು ಎರಡ್ ಸಾವಿರದ ಏಳರಲ್ಲಿ ಬಿಜೆಪಿ ಬಂದಂಥ ಸಂದರ್ಭದಲ್ಲಿ ಚಂದ್ರೂರವರು ಬಿಜೆಪಿ ಇದ್ದವರು. ನನ್ನ ರೀತಿಯಲ್ಲಿ ಸುಮಾರು ಇಪ್ಪತ್ತು ವರ್ಷ ಪಕ್ಷಕ್ಕೆ ಸೇವೆ ಮಾಡಿದ್ದಾರೆ. ಯಾರು? ಚಂದ್ರವರು. ಅವ್ರನ್ನ ಉಳಿಸಿ ಇವತ್ತು ಸಂಘಟನೆ ಮಾಡಿದ್ದಾರೆ ಪಕ್ಷ. ಇಂಥವರು ಅದು ದೇವರು ಅನ್ನೋದು ಒಂದು ಇತಿಹಾಸ ಇರ್ತಕ್ಕಂಥ ಗ್ರಾಮ. ಆ ಗ್ರಾಮದಲ್ಲಿ ಇಂಥವ್ರು ಕೂತಿರ್ತಕ್ಕಂಥದ್ದು ನಮಗೆ ತುಂಬ ಸಂತೋಷ. ನನಗೂ ಸಹ ಅವರು ಸಹ ಆ ಭಾಗದಲ್ಲಿ ಒಳ್ಳೆ ಕೆಲಸವನ್ನು ಮಾಡಿ ಸಂಘಟನೆ ಮಾಡ್ತಾರೆ ಅಂತಕ್ಕಂಥ ನಂಬಿಕೆ ನನಗೂ ಸಹ ಇದೆ. ಈ ಒಂದು ಕೆಲಸವನ್ನ ನಾಲ್ಕು ಜನ ನೋಡಿ, ಪಕ್ಷ ಮುಖ್ಯ ಅಂತ ಹೇಳಿ ಕಳೆದವರು ಪಕ್ಷ ತುಂಬ ಹೆಸರು ಮಾಡ್ತೀವಿ. ಈ ಇವತ್ತು ಅವ್ರ ಹೆಸರು ಸಹ ನಾವು ಹಾಕ್ಸಿ ನೀವು ಸಹ ಸನ್ಮಾನ ಮಾಡಬೇಕು ಅಂತ ಆ ವೇದಿಕೆ ಕರೆದಿದ್ದಾರೆ. ವೇದಿಕೆ ಕರೆದಿದ್ದಾರೆ. ಕರೆದಂಥ ಸಂದರ್ಭದಲ್ಲಿ ಅವರು ಸನ್ಮಾನ ಬಂದಿಲ್ಲ. ಕೆಲವರು ಈ ಒಂದು ಕಾರ್ಯಕ್ರಮಕ್ಕೆ ಹೋಗಬೇಡಿ ಅಂತಕ್ಕಂಥದ್ದು ವ್ಯಕ್ತಪಡಿಸ್ತಾರೆ, ಅಡ್ಡಿಪಡಿಸ್ತಾರೆ, ಕಾರ್ಯಕ್ರಮ ಸಕ್ಸಸ್ ಆಗಬಾರ್ದು ಅಂತ ಹೇಳಿ. ಇದು ಸರಿನಾ? ಇದು ಯಾರು ಮಾಡ್ತಾ ಇದ್ದೀವಿ ನಾವು? ಪಕ್ಷದ ಮುಖಂಡರು ಮಾಡ್ತಾ ಇರ್ತಕ್ಕಂಥ ಕಾರ್ಯಕ್ರಮ ಇದು. ಹೋಗಿ ಹೋಗಬೇಡಿ ಅಂತ ಹೇಳ್ತಾರಲ್ಲ, ಇದು ಇದು ಯಾವ ಇದು ಯಾವ ನ್ಯಾಯ ಇದು? ಪಕ್ಷಕ್ಕೆ ಇಂಟರ್ನಲ್ ಡಿಸ್ಟರ್ಬೆನ್ಸ್ ಇದು. ಈ ಒಂದು ವ್ಯವಸ್ಥೆ ಪಕ್ಷಕ್ಕೆ ಇಂಟರ್ನಲ್ ಡಿಸ್ಟರ್ಬೆನ್ಸ್. ನಾವು ಯಾರೇ ಮಾಡಲಿ, ವೇದಿಕೆಯವರೇ ಮಾಡಲಿ, ಸಾರ್ವಜನಿಕರು ಯಾರೇ ಮಾಡಲಿ, ಅದೇ ರೂಢವಾಗಿ ಮಾಡ್ತಾರೆ. ನಾವು ಪರವಾಗಿ ಪರೋಕ್ಷವಾಗಿ ಸಪೋರ್ಟ್ ಮಾಡಬೇಕಾಗಿರ್ತಕ್ಕಂಥ ನಮ್ಮೆಲ್ಲರ ಆದ್ಯ ಕರ್ತವ್ಯ. ಅದು ಒಳ್ಳೆ ಕೆಲಸ ಅಲ್ವಾ ಇದು? ಇದಕ್ಕೆ ಹೋಗಬೇಡಿ ಅಂತ ನಾವು ಫೋನ್ ಮಾಡ್ಕೊಂಡು ಸರಿ ಇದೆ. ಅದರಿಂದ ಈ ಸರಿಯಾದ ಒಂದು ವ್ಯವಸ್ಥೆ ಅಲ್ಲ ಅಂತಕ್ಕಂಥ ವಿಷಯವನ್ನು ಗಮನಕ್ಕೆ ಕೊಡ್ತಾ ಈ ಒಂದು ಪದಾಧಿಕಾರಿಗಳು, ಎಲ್ಲ ಪದಾಧಿಕಾರಿಗಳಿಗೆ ನಾನು ಸಹ ನಿಮ್ಗೆ ಶುಭ ಕೋರ್ತೇನೆ. ಒಳ್ಳೆ ಕೆಲಸ ಮಾಡಿ. ಯಾವ ಒಬ್ಬ ವ್ಯಕ್ತಿಯವರು ಅಂತ ಕೆಲಸ ಆಗಲ್ಲ ಇಂಪಾರ್ಟೆಂಟು. ಪಕ್ಷ ಏನಿರುತ್ತೆ, ಪಕ್ಷದ ಕಾಂಟ್ರಿಬ್ಯೂಷನ್ ಏನಿದೆ, ಅದೆಲ್ಲವನ್ನು ಸಹ ನಾವು ಮಾಡಬೇಕು ಅಂತಕ್ಕಂಥ ಆಶಯವನ್ನು ವ್ಯಕ್ತಪಡಿಸಿ ಈ ಒಂದು ಕಾರ್ಯಕ್ರಮವನ್ನು ಮಾಡತಕ್ಕಂಥ ಸನ್ಮಾನಿಸ್ತೇವೆ. ನಮ್ಮ ಬಿ ಎಸ್ ಮಹದೇವಪ್ಪನವರು, ತಂಡದವರಿಗೆ, ಬಸವಣ್ಣವರು, ನಮ್ಮ ನಮ್ಮ ಬೊಮ್ಮಾಯಿಯವರು, ನಮ್ಮ.